ಎಸ್, ಏನು ಎಕ್ಸ್ಪೈರ್ ಡೇಟ್ ಇಲ್ಲ ಅಂದ್ರೂ ಕೂಡ ರಾಜಾರೋಷವಾಗಿ ಬ್ರೆಡ್ ಮಾರಾಟವನ್ನ ಮಾಡ್ತಾ ಇದ್ದಾರೆ. ಬರೀ ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಇದೆ. ಎಸ್, ಏನು ತಿನ್ನೋ ಬ್ರೆಡ್ ಮೇಲೆ ಇಲ್ಲ ಎಕ್ಸ್ಪೈರ್ ಡೇಟ್, ಆದ್ರೂ ಕೂಡ ರಾಜಾರೋಷವಾಗಿ ಮಾರಾಟವಾಗ್ತಾ ಇದೆ ತಿನ್ನೋ ಪದಾರ್ಥಗಳು. ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಅಧಿಕಾರಿಗಳು ನಮ್ಮ ಗಮನಕ್ಕೆ ಬಂದಿಲ್ಲ ಅನ್ನೋ ರೀತಿಯಲ್ಲಿ ಕುತ್ಕೊಂಡಿದ್ದಾರೆ. ರಾಜಾರೋಷವಾಗಿ ಮಾರಾಟವನ್ನ ಮಾಡ್ತಾ ಇದ್ದಾರೆ. Milk rusk and Big Ben ಎಂಬ ಹೆಸರಿನಲ್ಲಿ ಈ ರೀತಿಯಾಗಿ ಎಕ್ಸ್ಪೈರ್ ಡೇಟ್ ಇಲ್ಲದ ಬ್ರೆಡ್ ಗಳನ್ನ ಮಾರಾಟ ಮಾಡ್ತಾ ಇದ್ದಾರೆ. ಕಂಪನಿ ಹೆಸರು ಓಕೆ, ಎಕ್ಸ್ಪೈರ್ ಡೇಟ್ ಇಲ್ಲ ಯಾಕೆ? ರೀತಿಯಾಗಿ ಏನು ಸಂಬಂಧಪಟ್ಟ ಆರೋಗ್ಯ ಇಲಾಖೆಯಿಂದ ಜಾಣ ಕುರುಡುತನವನ್ನ ಈಗ ಶೋ ಮಾಡ್ತಾ ಇದ್ದಾರೆ. ಮಹಾಲಿಂಗಾಪುರದ ಎಪಿಎಂಸಿ ಮಾರುಕಟ್ಟೆಯಲ್ಲಿ ತಯಾರಾಗ್ತಾ ಇದೆ ಈ ರೀತಿಯಾಗಿ ಬ್ರೆಡ್, ಆದ್ರೆ ಎಕ್ಸ್ಪೈರ್ ಡೇಟ್ ಮಾತ್ರ ಇಲ್ಲ. ಇನ್ನು ಬಾಗಲಕೋಟೆ ಜಿಲ್ಲೆಯ ಏನು ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರದಲ್ಲಿ ಎಕ್ಸ್ಪೈರ್ ಡೇಟು ಇಲ್ಲ, ಮ್ಯಾನುಫ್ಯಾಕ್ಚರ್ ಡೇಟು ಇಲ್ಲ. ಕೆಟ್ಟು ಹೋದ ಬ್ರೆಡ್ ಟೋಸ್ಟ್ ತಿಂದು ಜನರಲ್ಲಿ ಈಗ ವಾಂತಿ ಭೇದಿ ಕೂಡ ಕಾಣಿಸ್ಕೊಂಡಿದೆ. ಇಷ್ಟ ಆಗ್ತಿದ್ರು ಕೂಡ ಅಧಿಕಾರಿಗಳು ಜಾಣ ಕುರುಡುತನವನ್ನ ಶೋ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ತಿನ್ನೋ ಬ್ರೆಡ್ ಮೇಲೆ ಎಕ್ಸ್ಪೈರ್ ಡೇಟ್ ಅನ್ನೋದೇ ಇಲ್ಲ, ಮ್ಯಾನುಫ್ಯಾಕ್ಚರ್ ಡೇಟು ಇಲ್ಲ, ಎಕ್ಸ್ಪೈರ್ ಡೇಟು ಇಲ್ಲ. ರಾಜಾರೋಷವಾಗಿ ಮಾರಾಟವನ್ನ ಮಾಡ್ತಾ ಇದ್ದಾರೆ ತಿನ್ನೋ ಪದಾರ್ಥಗಳನ್ನ. ಏನು ಒಂದು Milk Rusk and Big Ben ಎಂಬ ಹೆಸರಿನಲ್ಲಿ ಮಾರಾಟವನ್ನ ಮಾಡ್ತಾ ಇರುವಂತದ್ದು. ಕಂಪನಿ ಹೆಸರು ಓಕೆ, ಎಕ್ಸ್ಪೈರ್ ಡೇಟ್ ಇಲ್ಲ ಯಾಕೆ ಎಂಬ ಪ್ರಶ್ನೆ ಬರ್ತಾ ಇರುವಂತದ್ದು. ಇನ್ನು ಸಂಬಂಧಪಟ್ಟ ಆರೋಗ್ಯ ಇಲಾಖೆಯಿಂದ ನಾನು ಆಗ್ಲೇ ಹೇಳ್ದಾಗೆ ಜಾಣ ಕುರುಡುತನವನ್ನ ಶೋ ಮಾಡ್ತಾ ಇದ್ದಾರೆ. ನನಗೂ ಅದಕ್ಕೂ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ವರ್ತನೆಯನ್ನ ಮಾಡ್ತಾ ಇದ್ದಾರೆ. ಮಹಾಲಿಂಗಾಪುರದ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಈ ರೀತಿಯಾಗಿ ಬ್ರೆಡ್ ಅನ್ನ ತಯಾರು ಮಾಡ್ತಾ ಇರುವಂತದ್ದು. ಇನ್ನು ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರದಲ್ಲಿ ಈಗ ಕೆಟ್ಟು ಹೋದ ಬ್ರೆಡ್ ಗಳನ್ನ ಮಾಡ್ತಾ ಇರುವಂತದ್ದು. ಈ ರೀತಿಯಾಗಿ ಕೆಟ್ಟು ಹೋದ ಬ್ರೆಡ್ ಟೋಸ್ಟ್ ತಿಂದು ಜನರಲ್ಲಿ ವಾಂತಿ ಭೇದಿ ಕೂಡ ಕಾಣಿಸ್ಕೊಂಡಿದೆ. ಎಸ್, ನೋಡ್ತಾ ಇರುವುದು ದೃಶ್ಯಗಳಲ್ಲಿ ಬಿಗ್ ಬ್ರೆಡ್ ಒಂದ್ ಎಕ್ಸ್ಪೈರ್ ಡೇಟ್ ಇಲ್ಲ, ಮ್ಯಾನುಫ್ಯಾಕ್ಚರ್ ಡೇಟ್ ಇಲ್ಲ, ಏನು ಒಂದು ಅಮ್ಮ ಅಪ್ಪ ಯಾರೂ ಇಲ್ಲ, ಸುಮ್ನೆ ಏನೋ ಮಾಡ್ತಾ ಇದ್ದಾರಲ್ಲ, ದುಡ್ಡು ಮಾಡ್ಬೇಕಲ್ಲ, ಎಕ್ಸ್ಪೈರ್ ಡೇಟು ಹಾಕಲ್ಲ, ಏನೂ ಹಾಕಲ್ಲ, ಸುಮ್ ಸುಮ್ನೆ ಹಾಕ್ಬಿಡುವಂಥದ್ದು. ಈ ರೀತಿಯಾಗಿ ಆಹಾರವನ್ನ ತಯಾರು ಮಾಡುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಏನದು ಹೆಸರು? Milk Rusk and Big Ben ಎಂಬ ಹೆಸರಿನಲ್ಲಿ ರೀತಿಯಾಗಿ ಕಂಪನಿ ಮಾರಾಟ ಮಾಡ್ತಾ ಇರುವಂತದ್ದು. ನಮ್ಮ ಪ್ರಶ್ನೆ, ನಿಮ್ಮ ಕಂಪನಿ ಹೆಸರು ಓಕೆ, ಆದ್ರೆ ಎಕ್ಸ್ಪೈರ್ ಡೇಟ್ ಯಾಕೆ ಕೊಟ್ಟಿಲ್ಲ? ಇನ್ನು ಸಂಬಂಧಪಟ್ಟ ಅಧಿಕಾರಿಗಳು ಅಲ್ಲಿ ಈ ಒಂದು ಕೆಟ್ಟು ಹೋದ ಬ್ರೆಡ್ ಟೋಸ್ಟ್ ತಿಂದು ಎಷ್ಟೋ ಜನಕ್ಕೆ ವಾಂತಿ ಭೇದಿ ಕಾಣಿಸ್ಕೊಂಡಿದೆ. ಆದ್ರೂ ಕೂಡ ಅಲ್ಲಿನ ಸಂಬಂಧಪಟ್ಟ ಆರೋಗ್ಯ ಇಲಾಖೆಯಿಂದ ಜಾಣ ಕುರುಡುತನವನ್ನ ತೋರಿಸ್ತಾ ಇರುವಂತದ್ದು, ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ. ಅದ್ ಯಾಕೆ ಮ್ಯಾನುಫ್ಯಾಕ್ಚರ್ ಡೇಟ್ ಇಲ್ಲ, ಎಕ್ಸ್ಪೈರ್ ಡೇಟ್ ಯಾಕಿಲ್ಲ, ಏನ್ ನಡೀತಾ ಇದೆ ಆ ಕಂಪನಿಯಲ್ಲಿ ಅನ್ನೋದು ಒಂದು ಕ್ರಮವನ್ನ ಕೂಡ ಕೈಗೊಂಡಿಲ್ಲ, ತನಿಖೆಯನ್ನ ಕೂಡ ಮಾಡಿಲ್ಲ.
ಒಂದು ಎಕ್ಸ್ಪೈರ್ ಡೇಟ್ ಇಲ್ಲ, ಒಂದು ಎಕ್ಸ್ಪೈರ್ ಆಗಿರುವಂತದ್ದು ಆಗಿರ್ಬೋದು ಅಥವಾ ಮ್ಯಾನುಫ್ಯಾಕ್ಚರ್ ಆಗಿರೋ ಡೇಟ್ ಕೂಡ ಇಲ್ಲ. ಈ ರೀತಿಯಾಗಿ ಇಷ್ಟ ಬಂದಂಗೆ milk rusk and mig men ಅಂತ ಒಂದು ಏನು ರಸ್ಕ್ ನ ಮಾಡ್ಕೊಂಡು ಬ್ರೆಡ್ ಅನ್ನ ಮಾಡ್ಕೊಂಡು ಮಾರಾಟವನ್ನ ಮಾಡ್ತಾ ಇದ್ದಾರೆ ಮಹಾಲಿಂಗಾಪುರದಲ್ಲಿ. ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಸಂಬಂಧಪಟ್ಟ ಆರೋಗ್ಯ ಇಲಾಖೆ ಅಧಿಕಾರಿಗಳು ಜಾಣ ಕುರುಡುತನವನ್ನ ತೋರಿಸ್ತಾ ಇದ್ದಾರೆ. ಯಾಕೆ ತಿನ್ನೋ ಪದಾರ್ಥದಲ್ಲಿ ಈ ಮಟ್ಟಿಗೆ ಆಗ್ತಾ ಇದೆ ಅಂತ ಹೇಳಿದ್ರೆ, ಅದರಿಂದ ಎಷ್ಟೋ ಜನಕ್ಕೆ ವಾಂತಿ ಭೇದಿ ಕಾಣಿಸ್ಕೊಂಡಿದೆ ಅಂತ ಹೇಳಿದ್ರೆ ಎಷ್ಟು ಎಚ್ಚೆತ್ಕೊಳ್ಬೇಕು. ಯಾವ್ದು ಹೆಸರಿಲ್ಲದ ಕಂಪ್ನಿನ ಇದಕ್ಕೆ ಬೇಕಾಬಿಟ್ಟಿ ದುಡ್ಡು ಮಾಡಬೇಕು, ದುಡ್ಡನ್ನ ಸಂಪಾದನೆ ಮಾಡ್ಬೇಕು, ನಾನು ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸುಮ್ನೆ ಬೂಸ್ಟ್ ಬಂದಿರುವಂತದ್ದು, ಕೆಟ್ಟ ಹೋಗಿರುವಂತ ಬ್ರೆಡ್ ನ ಕೊಡುವಂಥದ್ದು, ಒಂದು ಮ್ಯಾನುಫ್ಯಾಕ್ಚರ್ ಡೇಟ್ ಎಕ್ಸ್ಪೈರ್ ಡೇಟ್ ಇಲ್ಲದೆ ಯಾವುದೇ ಒಂದು ಆಹಾರ ಪದಾರ್ಥ ಮಾರುಕಟ್ಟೆಗೆ ಬರಕೂಡ್ದು. ಆದ್ರೆ ಇಲ್ಲಿ ಆ ಪ್ಯಾಕೆಟ್ ಮೇಲೆ ನೋಡ್ತಾ ಇದ್ದೀರಾ, ಬೆಲೆಯನ್ನ ಅಷ್ಟೇ ಹಾಕ್ಬಿಟ್ಟಿದ್ದಾರೆ. ಅದ್ ಯಾವಾಗ ಹುಟ್ಟು, ಯಾವಾಗ ಸಾಯುತ್ತೆ, ಯಾರಪ್ಪ ಅಮ್ಮ ಏನಂದ್ರೆ ಏನೂ ಇಲ್ಲ, ಸುಮ್ನೆ ಹಾಕ್ಬಿಟ್ಟಿದ್ದಾರೆ. ಹೆಂಗೆ ಇದಕ್ಕೆ ಪರ್ಮಿಷನ್ ಕೊಟ್ರು, ಹೆಂಗೆ ಇದು ಹೋಗ್ತಾ ಇದೆ ಅಲ್ಲಿ, ಹೆಂಗೆ ಮಾರುಕಟ್ಟೆಗೆ ತಗೋಬಂದ್ರು ಇದನ್ನ ಒಂದು ಎಕ್ಸ್ಪೈರ್ ಡೇಟ್ ಇಲ್ಲ ಅಂತ ಹೇಳಿದ್ಮೇಲೆ? ಕೆಟ್ಟು ಹೋಗಿರೋದು, ಬೂಸ್ಟ್ ಹಿಡ್ದಿರೋ ಒಂದು ಬ್ರೆಡ್ ಅನ್ನ ತಿಂದು ಬಹಳಷ್ಟು ಜನರಲ್ಲಿ ವಾಂತಿ ಭೇದಿ ಕಾಣಿಸ್ಕೊಂಡಿದೆ. ಇಷ್ಟೆಲ್ಲ ಆದ್ರೂ ಕೂಡ ಅಧಿಕಾರಿಗಳು ಮಾತ್ರ ಜಾಣ ಕುರುಡುತನವನ್ನ ತೋರಿಸ್ತಾ ಇರುವಂತದ್ದು. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರದಲ್ಲಿ ಅಲ್ಲೇ ತಯಾರಾಗ್ತಾ ಇರುವಂತ ಬ್ರೆಡ್ ಮತ್ತೆ ರಸ್ಗಳಿದಾಗಿರುತ್ತೆ. ಎರಡಕ್ಕೂ ಕೂಡ ಎಕ್ಸ್ಪೈರ್ ಡೇಟ್ ಇರೋದಿಲ್ಲ. ಇಷ್ಟಾಗ್ತಾ ಇದ್ರು ಕೂಡ ರಾಜಾರೋಷವಾಗಿ ಮಾರಾಟವನ್ನ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ
ಜೋರಾದ.
ಏನು ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಾಪುರದಲ್ಲಿ ಕೆಟ್ಟು ಹೋದ ಬ್ರೆಡ್ ಅನ್ನ ತಯಾರು ಮಾಡ್ತಾ ಇದ್ದಾರೆ. ಒಂದು ಎಕ್ಸ್ಪೈರ್ ಡೇಟ್ ಇಲ್ಲ, ಮ್ಯಾನುಫ್ಯಾಕ್ಚರ್ ಡೇಟ್ ಇಲ್ಲ, ಅದು ಕೂಡ ರಾಜಾರೋಷವಾಗಿ ಮಾರಾಟವನ್ನ ಮಾಡ್ತಾ ಇರುವಂತದ್ದು. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ವರದಿಗಾರ ಮುಜಾಮಿಲ್ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಮುಜಾಮಿಲ್, ಏನಿದು ಪರಿಸ್ಥಿತಿಯಲ್ಲಿ ಉಂಟಾಗಿರುವಂತದ್ದು? ಯಾವುದೇ ಒಂದು ಆಹಾರ ಪದಾರ್ಥ ಮಾರುಕಟ್ಟೆಗೆ ಬರೋದಕ್ಕಿಂತ ಮುಂಚೆ ಎಕ್ಸ್ಪೈರ್ ಡೇಟ್ ಇದೆಯಾ, ಮ್ಯಾನುಫ್ಯಾಕ್ಚರ್ ಡೇಟ್ ಇದೆಯಾ, ಅದಿಲ್ಲದೆ ಬರ್ಕೂಡ್ದು. ಅಂತದ್ರಲ್ಲಿ ಕೆಟ್ಟು ಹೋದ ಬ್ರೆಡ್ ತಿಂದು ಜನರಲ್ಲಿ ವಾಂತಿ ಕಾಣಿಸ್ಕೊಂಡಿದೆ. ಈ ರೀತಿಯಾಗಿ ಎಕ್ಸ್ಪೈರ್ ಡೇಟ್ ಇಲ್ಲ ಅಂದ್ರೂ ಕೂಡ ರಾಜಾರೋಷವಾಗಿ ಮಾರಾಟ ಮಾಡ್ತಾ ಇದ್ದಾರೆ. ಏನ್ ಮಾಡ್ತಾ ಇದ್ದಾರೆ ಅಲ್ಲಿ ಸಂಬಂಧಪಟ್ಟ ಆರೋಗ್ಯ ಇಲಾಖೆ ಅಧಿಕಾರಿಗಳು?
ಮೇಡಮ್, ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ಪಟ್ಟಣ ಎಪಿಎಂಸಿ ಮಾರುಕಟ್ಟೆಯಲ್ಲಿ ತಯಾರಿಸಿದ್ದಾರೆ.
ಹ್ಮ್ ಹ್ಮ್
ಬ್ರೆಡ್ ಮಿಲ್ಕ್ ರಸ್ಕ್ ಅನ್ನೋದು ಮತ್ತೆ ಆಮೇಲೆ ಬಿಗ್ ಬೇನ ಎಂಬುದು ಬ್ರೆಡ್ ರೆಡಿ ಮಾಡ್ತಾ ಇದ್ದಾರೆ ಮೇಡಮ್.
ಹ್ಮ್ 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 ಎ- ಎಷ್ಟು ಒಂದು ಟೈಮ್ ಇಂದಾನು ಕೂಡ ಈ ರೀತಿಯಾಗಿ ಮ್ಯಾನುಫ್ಯಾಕ್ಚರ್ ಮಾಡ್ತಿರುವಂತದ್ದು ಬ್ರೆಡ್ ಆ ಕಂಪನಿ?
ಅದು ಮೇಡಮ್ ಹಿಂದೆ ಹಿಂದೆ ಇಲ್ಲ ಮುಂದೆ ಇಲ್ಲ, ಅದು ಸುಮಾರು ವರ್ಷದಿಂದ ತಯಾರು ಮಾಡ್ತಾ ಇದ್ದಾರೆ ಮೇಡಮ್.
ಹ್ಮ್ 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 ಅಲ್ಲ, ಹೇಗೆ ಪರ್ಮಿಷನ್ ನ ಕೊಟ್ರು ಆರೋಗ್ಯ ಇಲಾಖೆನ ಒಂದು ಮ್ಯಾನುಫ್ಯಾಕ್ಚರ್ ಡೇಟ್ ಎಕ್ಸ್ಪೈರ್ ಡೇಟ್ ಹಾಕದೆ ಮಾರುಕಟ್ಟೆಗೆ ತರ್ಕೊಡಲು?
ಅದು ಅಧಿಕಾರಕ್ಕೆ ಗಮನ ಇದ್ರೂ ಏನ್ ಗಮನ ಹರಿಸ್ತಾ ಇಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್. ಏನೇ ಉತ್ತರವನ್ನ ಕೊಡ್ತಾ ಇದ್ದಾರೆ ಮುಜಾಮಿಲ್?
ಅಲ್ಲಿ ಸಾರ್ವಜನಿಕರು ಒತ್ತಾಯ ಮಾಡ್ತಾ ಇದ್ದಾರೆ, ಸಣ್ಣ ಸಣ್ಣ ಮಕ್ಕಳು ತಿಂತಾರೆ, ಅದಕ್ಕೂ ಹಿಂದೆ ಇಲ್ಲ ಮುಂದೆ ಇಲ್ಲ.
ಹ್ಮ್ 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 ಈಗ ಅಲ್ಲಿ ಹಾ ಎಸ್ ಏನಂತ ಹೇಳ್ತಾ ಇದ್ದಾರೆ ಅಧಿಕಾರಿಗಳು ಅಲ್ಲಿ?
ಅಧಿಕಾರಿಗಳಿಗೆ ಗಮನಕ್ಕೆ ತಂದ್ರೆ ಕ್ಯಾರೆ ಅಂತ ಇಲ್ಲ ಮೇಡಮ್.
ಹ್ಮ್ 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 ಏನ್ ಉತ್ತರವನ್ನ ಕೊಡ್ತಾ ಇದ್ದಾರೆ ಅಂತ?
ಹೋಗಿ ಭೇಟಿ ಭೇಟಿ ಮಾಡ್ತೀವಿ ಅಂತ ಅಂತಾರ ಮೇಡಮ್.
ಹ್ಮ್ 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 ಬಹಳ ವರ್ಷಗಳಿಂದನೂ ಕೂಡ ಈ ರೀತಿಯಾಗಿ ಮಾರಾಟವನ್ನ ಮಾಡ್ತಾನೆ ಇದ್ದಾರೆ ಎಕ್ಸ್ಪೈರ್ ಡೇಟ್ ಇಲ್ಲದೆ.
ಹಾ ಮೇಡಮ್, ಬಹಳ ವರ್ಷ ಆಯ್ತು ಮೇಡಮ್ ಮಾಡ್ತಾ ಇದ್ದಾರೆ.
ಹ್ಮ್ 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 ಈಗ ಅಲ್ಲಿ ಯಾ ಅಂದ್ರೆ ಎಷ್ಟು ಜನಕ್ಕೆ ವಾಂತಿ ಭೇದಿ ಎಲ್ಲ ಕಾಣಿಸ್ಕೊಂಡಿರುವಂತದ್ದು ಮುಜಾಮಿಲ್ ಅಂದ್ರೆ ಅಲ್ಲಿ?
ಒಂದು ನಾಲ್ಕೈದು ಜನ ಮಕ್ಕಳಿಗೆ ಕಾಣಿಸ್ತಿದೆ ಮೇಡಮ್.
ಹ್ಮ್ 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 ಈ ಏನು ಇದನ್ನ ಒಂದ್ ಪ್ರಾಡಕ್ಟ್ ನ ತಗೊಂಬೇಕಾದ್ರೂ ಕೂಡ ಅಲ್ಲಿ ಎಕ್ಸ್ಪೈರ್ ಡೇಟ್ ಇಲ್ಲ ಅಂದ್ರೆ ಹೇಗೆ ಅಲ್ಲಿ ಬೇಕರಿನೂ ಮತ್ತೊಂದು ಅಂಗಡಿಗಳು ಹೇಗ್ ತಗೊಂತಾ ಇದ್ದಾರೆ ಅದನ್ನ?
ಮೇಡಮ್, ಕಡಿಮೆ ಬೆಲೆ ಅಂತ ಅಂದ್ರೆ ಅವರು ಮಾರಾಟ ಮಾಡ್ತಾರೆ ಮೇಡಮ್.
ಹ್ಮ್ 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 ಹ್ಮ್
ಇವ್ರು ಏನ್ ಮಾಡ್ತಾರೆ ಮೇಡಮ್, ಹಿಂದೆ ಇಲ್ಲ ಮುಂದೆ ಇಲ್ಲ, ಆಯ್ಸ ಮಾರ್ಕ್ ಇಲ್ಲ, ಮತ್ತ ಆಮೇಲೆ ಎಕ್ಸ್ಪೈರಿ ಡೇಟ್ ಇಲ್ಲ, ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಕೇಳಿದ್ರೆ ನಾವು ಡೈಲಿ ಪ್ರಾಡಕ್ಟ್ ತಯಾರು ಮಾಡ್ತೀವಿ, ಡೈಲಿ ಫ್ರೆಶ್ ಮಾಲ್ ಇರುತ್ತೆ ನಮ್ದು, ಮತ್ತೆ ಎಕ್ಸ್ಪೈರಿ ಡೇಟ್ ಇಲ್ಲ, ಯಾಕೆ ಯಾಕಿಲ್ಲ ಅಂತ ನಾವು ಕೇಳಿದ್ರೆ ನಮ್ ಫ್ರೆಶ್ ಮಾಲ್ ಇರುತ್ತೆ, ಡೈಲಿಗೆ ಡೈಲಿ ಸೇಲ್ ಆಗುತ್ತೆ ಅಂತ ಅಂತಾರೆ ಮೇಡಮ್ ಅವರು ಮಾಲೀಕರು.
ಹ್ಮ್ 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 ಮುಜ್ಮಿಲ್ ಅಲ್ಲಿ F S S I mark ಕೂಡ ಇದೆ, ಅದು ಅದಾದ್ರೂ ಏನು ಸತ್ಯನಾ ಅಥವಾ ಅದನ್ನು ಫೇಕ್ ಏನಾದ್ರು ಮಾಡಿದಾರ ಈ ಜನ?
ಫೇಕ್ ಇದೆ ಮೇಡಮ್ ಅದು.
ಫೇಕ್?
ಹಾ, ಫೇಕ್ ಏನು.
ಹಾ ಹಾ ಅಲ್ಲ, ಇಷ್ಟೆಲ್ಲ ಮಾಡ್ತಾ ಇದ್ದಾರೆ, ಫೇಕ್ ಆಗಿ ಮಾಡ್ತಾ ಇದ್ದಾರೆ, ಒಂದು ಎಕ್ಸ್ಪೈರ್ ಡೇಟ್ ಇಲ್ಲ ಅಂದ್ರೂ ಕೂಡ ಆರೋಗ್ಯ ಇಲಾಖೆ ಇವರೆಗೂ ಕೂಡ ಏನು ಕ್ರಮವನ್ನ ಕೈಗೊಂಡಿಲ್ಲ ಆ ಕಂಪ್ನಿ ಮೇಲೆ.
ಕಂಪನಿ ಮೇಲೆ ಏನು ಕ್ರಮ ಕೈಗೊಂಡಿಲ್ಲ ಮೇಡಮ್.
ಹ್ಮ್ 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 ಇವ್ರ ಪಾಡಿಗೆ ಇವ್ರು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದಾರೆ ಹಾಗಾದ್ರೆ.
ಹಾ, ಇವರ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರೆ ಮೇಡಮ್. ಎಲ್ಲ ಪ್ರಾಡಕ್ಟ್ ಏನಿದೆ, ಅವ್ರ ಪ್ಲಾಸ್ಟಿಕ್ ಏನಿದೆ ಎಲ್ಲ ಬೇರೆ ರಾಷ್ಟ್ರದಿಂದ ತಗೊಂಡ್ ಬಂದು ಇಲ್ಲಿ ರೆಡಿ ಮಾಡಿ ಇದನ್ನ ಮಾಡ್ತಾರೆ ಮೇಡಮ್.
ಹ್ಮ್ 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 ಹ್ಮ್
ಕೊಲ್ಹಾಪುರದಿಂದ ಪ್ಲಾಸ್ಟಿಕ್ ಅದನ್ನ ರೆಡಿ ಮಾಡ್ತಾರೆ ಮೇಡಮ್. ಅದು ರೆಡಿ ಮಾಡಿ milk rusk and big Ben ಅಂತ ಎಂಬ ಹೆಸರಿನಲ್ಲಿ ರೆಡಿ ಮಾಡ್ತಾರೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಬ್ರೆಡ್ ಅಂಡ್ ಟೋಸ್ಟ್, ಸಣ್ಣ ಮಕ್ಕಳು ತಿನ್ನುವ ಆಹಾರ ಮೇಡಮ್ ಇದು.
ಹ್ಮ್ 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 ಈ ರೀತಿಯಾಗಿ ಮಾಡ್ತಾ ಇದ್ದಾರೆ.
ಮುಜ್ಮಲ್, ನನ್ ಧ್ವನಿ ಕೇಳಿಸ್ತಿದ್ಯಾ?
ಹಾ, ಕೇಳಿಸ್ತಾ ಇದೆ ಮೇಡಮ್, ಹೇಳಿ.
ಹ್ಮ್ ಹ್ಮ್ ಅಲ್ಲಿನ ಸಾರ್ವಜನಿಕರು ಏನ್ ಹೇಳ್ತಾ ಇದ್ದಾರೆ ಮತ್ತು ಅಲ್ಲಿನ ಏನು ಈ ಕಂಪನಿಯನ್ನ ಮಾಡ್ತಾ ಇದ್ದಾರೋ ಅವ್ರಿಗೆ ಪ್ರಶ್ನೆಯನ್ನ ಮಾಡಿದ್ರ ಯಾಕೆ ಈ ರೀತಿಯಾಗಿ ಮ್ಯಾನುಫ್ಯಾಕ್ಚರ್ ಇಲ್ಲದೆ ಮಾರಾಟವನ್ನ ಮಾಡ್ತಾ ಇದ್ದಾರೆ, ಎಕ್ಸ್ಪೈರ್ ಡೇಟ್ ಹಾಕಿಲ್ಲ ಅಂತ?
ಅವ್ರಿಗೆ ಸಾರ್ವಜನಿಕರು ಕೇಳಿದ್ರು, ಅಲ್ಲಿ ಮೆಂಬರ್ನು ಅಲ್ಲಿ ವಾರ್ಡ್ ಮೆಂಬರ್ನು ಕೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಅವ್ರು ಏನಂತಾರೆ, ನಮ್ ಡೈಲಿ ಪ್ರಾಡಕ್ಟ್ ಡೈಲಿ ಸೇಲ್ ಆಗ್ತಾ ಇದೆ, ನಮ್ದು ಏನೂ ಪ್ರಾಬ್ಲಮ್ ಇಲ್ಲ ಅಂತ ತಂದಾರ ಅವರು.
ಹ್ಮ್ ಅಲ್ಲ, ಡೈಲಿ ಸೇಲ್ ಆದ್ರೂ ಕೂಡ ಅದಕ್ಕೆ ಮ್ಯಾನುಫ್ಯಾಕ್ಚರ್ ಡೇಟ್ ಒಂದು ಎಕ್ಸ್ಪೈರ್ ಡೇಟ್ ಇಲ್ಲದೆ ಅದನ್ನ ತರ್ಕೂಡ್ದು ಮಾರುಕಟ್ಟೆಗೆ.
ಸರ್ ಕೊಟ್ಟು ಅದು ತಪ್ಪು ಮೇಡಮ್.
ಹ್ಮ್ ಹ್ಮ್
ಅದನ್ನ ಅವ್ರು ಹೇಳಿದ್ರಂದ್ರೆ ನಾವು ಮ- ಹಂಗೆ ಪರ್ಮಿಷನ್ ತಗೊಂಡಿದ್ವಿ, ಹಂಗ್ ತಗೊಂಡಿದ್ವಿ, ಹಿಂಗ್ ತಗೊಂಡಿದ್ವಿ, ಅವಾಚ ಅದರಲ್ಲಿ ಅವರು ಏನಂತಾರೆ ಮೇಡಮ್, ನಾವು ಪರ್ಮಿಷನ್ ತಗೊಂಡಿದ್ದೆವು, I S I mark ಇದೆ ನಮ್ದು ಎಲ್ಲ ಇದೆ ನೋಡಿ ಅಂತ.
ಹ್ಮ್ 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 hmm
ಮತ್ತೆ ಅವರು ಜನರು ಕೇಳಿದ್ರೆ ಆ, ನಿಮ್ದು ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಇಲ್ಲ, ಎಕ್ಸ್ಪೈರಿ ಡೇಟ್ ಇಲ್ಲ, ಅದಿರಲ್ಲ, ನಾವು daily product daily daily fresh mall ತೆಗಿತೀವಿ ನಾವು ಅಂತ ಅಂತಾರೆ ಮೇಡಮ್ ಅವರು.
ಹ್ಮ್ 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 ಇಷ್ಟೆಲ್ಲ ಆಗ್ತಾ ಇದೆ. ಅಧಿಕಾರಿಗಳ ಗಮನಕ್ಕೆ ತಂದಿದಾರಂತ ಅಲ್ಲಿ ಸಾರ್ವಜನಿಕರಾಗಿರ್ಬೋದು ಮತ್ತೊಬ್ರು.
ಹಾ, ಸಾರ್ವಜನಿಕ ತಂದಿದ್ದಾರೆ ಗಮನಕ್ಕೆ ಅಂದ್ರು.
ಹ್ಮ್ ಹ್ಮ್
ಅವ್ರೇನಂದ್ರು ಏನು ತ- ಬಂದು ಹೋಗಿ ಭೇಟಿ ಹಾಕ್ ಭೇಟಿ ಭೇಟಿ ಆಗ್ತೀನಿ ಅಂತ ತಂದ್ರು ಮೇಡಮ್ ಅವರು.
ಹ್ಮ್ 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 ಎಸ್ ಎಸ್ ಮುಜ್ಮಲ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನೋ ಈ ರೀತಿಯಾಗಿ ಮಹಾಲಿಂಗಾಪುರದ ಎಪಿಎಂಸಿ ಮಾರುಕಟ್ಟೆಯಲ್ಲಿ ರಾಜಾರೋಷವಾಗಿ ಒಂದು ಎಕ್ಸ್ಪೈರ್ ಡೇಟ್ ಇಲ್ಲ, ಮ್ಯಾನುಫ್ಯಾಕ್ಚರ್ ಡೇಟ್ ಇಲ್ಲ ಮಾರಾಟವನ್ನ ಮಾಡ್ತಾ ಇದ್ದಾರೆ. ಇದಷ್ಟೇ ಅಲ್ಲದೆ ಎಫ್ ಎಸ್ ಎಸ್ ಐ ಎಷ್ಟು ಅದು ವ್ಯಾಲ್ಯೂ ಇರುತ್ತೆ ಆ ಒಂದು ಮಾರ್ಕ್ಗೆ, ಅದನ್ನೂ ಕೂಡ ಫೇಕ್ ಆಗಿ ಮಾಡ್ತಾ ಇದ್ದಾರೆ. ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಅಧಿಕಾರಿಗಳು ಮಾತ್ರ ಕಣ್ಣು ಮುಚ್ಚಿಕೊಳ್ತಿದ್ದಾರೆ, ಒಂದ್ ರೀತಿಯಾಗಿ ಜಾಣ ಕುರುಡುತನವನ್ನ ತೋರಿಸ್ತಾ ಇದ್ದಾರೆ. ಇಷ್ಟೆಲ್ಲವನ್ನ ನೋಡ್ತಾ ಇದ್ರೆ, ಯಾಕಂದ್ರೆ ಇದು ಇವತ್ತಿನ ಕಥೆಯಲ್ಲ. ಹೇಳ್ತಾ ಇದ್ರು ನಮ್ಮ ವರದಿಗಾರರು ಬಹಳಷ್ಟು ವರ್ಷಗಳಿಂದನೂ ಕೂಡ, ಆಲ್ರೆಡಿ ಒಂದ್ ವರ್ಷ ಎರಡು ವರ್ಷದಿಂದನೂ ಕೂಡ ಇದೇ ರೀತಿ ಮಾಡ್ತಾ ಇದ್ದಾರೆ ಅಂತ. ಎರಡು ವರ್ಷ ಆಗ್ತಾ ಇದ್ರು ಕೂಡ ಅಲ್ಲಿನ ಮಕ್ಕಳಿಗೆ, ಐದಾರು ಮಕ್ಕಳಿಗೆ ವಾಂತಿ ಭೇದಿ ಕಾಣಿಸ್ಕೊಂಡಿದೆ ಈ ಬ್ರೆಡ್ ಟೋಸ್ಟ್ ರಸ್ಕ್ ಎಲ್ಲ ತಿಂದು ಅಂತ ಹೇಳಿದ್ರು ಕೂಡ ಯಾಕೆ ಕ್ರಮವನ್ನ ಕೈಗೊಳ್ತಿಲ್ಲ? ಹೇಗೆ ಪರ್ಮಿಷನ್ ನೀವು ಕೊಡ್ತೀರಾ? ಎಕ್ಸ್ಪೈರ್ ಡೇಟ್ ಇಲ್ಲದೆ ಅದನ್ನ ಮಾರುಕಟ್ಟೆಗೆ ತರೋ ಹಾಗಿಲ್ಲ. ಎಲ್ಲಾ ಪ್ರಾಡಕ್ಟ್ಗೂ ಕೂಡ ನೀವ್ ಎಷ್ಟೇ ಫ್ರೆಶ್ ಆಗಿ ಮಾಡಿದ್ರು ಕೂಡ ನಿಮ್ಮ ಉಡಾಫೆ ಉತ್ತರ ಏನು? ನಾವು ಇವತ್ತೇ ಮಾಡ್ಬಿಡ್ತೀವಿ, ಏನು ಬಳಕೆನೆ ಡೈಲಿ ಫ್ರೆಶ್ ಆಗಿ ಮಾಡ್ತೀವಿ ಅಂತ. ನೀವ್ ಎಷ್ಟೇ ಫ್ರೆಶ್ ಆಗಿ ಮಾಡಿದ್ರು ಅದಕ್ಕೆ ಮ್ಯಾನುಫ್ಯಾಕ್ಚರ್ ಡೇಟು ಮತ್ತೆ ಎಕ್ಸ್ಪೈರ್ ಡೇಟ್ ಅನ್ನೋದು ಇರಬೇಕು. ಏನಕ್ಕೆ ಸುಮ್ ಸುಮ್ನೆ ಹಾಗಾದ್ರೆ ರೂಲ್ಸ್ ಅನ್ನ ಮಾಡುವಂತದ್ದ? ಅಲ್ಲ ರೀ, ಹೇಗ್ರಿ ನೀವು ಅದೊಂದು ಮಾರ್ಕ್ ಕೂಡ ಫೇಕ್ ಆಗಿ ಹಾಕೊಂತೀರಾ? ಹೋಗ್ಲಿ ಅಲ್ಲ, ಇವ್ರು ಇಷ್ಟೆಲ್ಲ ಮಾಡ್ತಾ ಇದ್ರು ಕೂಡ ನಮ್ಮ ಅಧಿಕಾರಿಗಳು ಜಾಣ ಕುರುಡುತನವನ್ನ ತೋರಿಸ್ತಾ ಇರೋದ್ ನೋಡಿದ್ರೆ ಒಂದ್ ರೀತಿಯಾಗಿ ಅನುಮಾನಕ್ಕೆ ಈಡು ಮಾಡ್ತಿರುವಂತದ್ದು ಇದೆಲ್ಲ ಕೂಡ.
ಜೋರಾದ.
ಜೋರಾದ
ಜೋರಾದ.
ಎಸ್, ಏನು ನಾನು ಆಗ್ಲೇ ಹೇಳ್ತಾ ಇದ್ದೆ, ಮಹಾಲಿಂಗಪುರದಲ್ಲಿ ತಿನ್ನೋ ಬ್ರೆಡ್ ಮೇಲೆ ಎಕ್ಸ್ಪೈರ್ ಡೇಟ್ ಹಾಕ್ತೆ ರಾಜಾರೋಷವಾಗಿ ಮಾರಾಟವನ್ನ ಮಾಡ್ತಾ ಇದ್ದಾರೆ. ಬನ್ನಿ, ಈ ಬಗ್ಗೆ ಮಾತನಾಡೋದ್ರಿಂದ ಸ್ಥಳೀಯರಾದಂತ ಶಿವಲಿಂಗ ಅವರನ್ನೊಟ್ಟಿಗೆ ಇದ್ದಾರೆ. ಎಸ್ ಶಿವಲಿಂಗ ಅವರ, ಎಡನ್ಸ್ಗೆ ಸ್ವಾಗತ. ಯಾಕೆ ಈ ರೀತಿ ಪರಿಸ್ಥಿತಿ ಉಂಟಾಗಿರುವಂತದ್ದು?
ನಮಸ್ಕಾರ
ಎಷ್ಟು ವರ್ಷದಿಂದ ಈ ರೀತಿಯಾಗಿ ಮಾರಾಟವನ್ನ ಮಾಡ್ತಾ ಇದ್ದಾರೆ ಅಲ್ಲಿ ಶಿವಲಿಂಗ ಅವರೇ?
ನಮ್ ನಮಸ್ಕಾರ ಮೇಡಮ್ ಅವ್ರ, ನಮಸ್ಕಾರ.
ಎಸ್, ನಮಸ್ತೆ, ಹೇಳಿ ಶಿವಲಿಂಗ ಅವರೇ.
ಕೆಲವೊಂದು ವಿಷಯ ಆಗೈತಂದ್ರೆ ಮೇಡಮ್, ಇದು ಫುಡ್ ಪ್ರೊಡಕ್ಷನ್ ಇರ್ಬೋದು, ಬೇರೆ ಬೇರೆ ವಿಷಯಗಳಲ್ಲಿ ಯಾವುದೇ ಅಧಿಕಾರಿಗಳ ನಿಗಾ ಅದ್ರ ಮೇಲೆ ಇಲ್ಲ ಆಗೈತ್ರಿ.
ಹ್ಮ್ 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 ಹ್ಮ್
ಸಂಬಂಧಪಟ್ಟ ಇಲಾಖೆಗಳು, ಆಮೇಲೆ ಅಧಿಕಾರಿಗಳು ಆ, ಅದ್ರ ಮೇಲೆ ಯಾವುದೂ ಕಾಳಜಿ ವಹಿಸಲಾರ್ದಕ್ಕೆ ಇವೆಲ್ಲವೂ ನಡೆಯಕತ್ತಾವ್ರಿ.
ಹ್ಮ್ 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 ಹ್ಮ್
ಇವತ್ತೇನೇನೋ ಮಾಡ್ಬೇಕಾದ ಕೆಲಸ ಯಾರು ಮಾಡಂಗಿಲ್ಲ ಅಧಿಕಾರಿಗಳು.
ಹ್ಮ್ ಹ್ಮ್ ಹ್ಮ್
ಹಿಂಗಾಗಿ ಜನರು ಏನ್ ಮಾಡ್ಬೇಕು, ಏನ್ ಖರೀದಿ ಮಾಡ್ಬೇಕು, ಏನ್ ಬಿಡ್ಬೇಕು ಅನ್ನೋದು ಗೊತ್ತಾಗಲ್ತು.
ಹ್ಮ್ ಹ್ಮ್
ಇವರು ಎಕ್ಸ್ಪೈರಿ ಡೇಟ್ ಹಾಕಲಾರ್ದನ ಹಂಗ ಯಾವತ್ತೂ ಪ್ರೊಡಕ್ಟ್ ಮಾಡಿದಂತ ಪ್ರಾಡಕ್ಟ್ ಮಾರಾಟ ಮಾಡೋ ಕೆಲಸ ನಡೀತಾ ನಡೆಯಕತ್ತೈತ್ರಿ ಇವು.
ಹ್ಮ್ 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 ಹ್ಮ್
ಈ- ಈ- ಇದೆಲ್ಲದಕ್ಕೂ ಜವಾಬ್ದಾರಿ ಮುಖ್ಯವಾಗಿ ಅಧಿಕಾರಿಗಳಾಗ್ತಾರೆ.
ಹ್ಮ್ ಅಧಿಕಾರಿಗಳ ಗಮನಕ್ಕೆ ತಂದಿದ್ರ ಶಿವಲಿಂಗ ಅವರೇ ಈ ರೀತಿಯಾಗಿ ಆಗ್ತಿದೆ?
ಅಲ್ಲ, ಇಂಥ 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 ಕೆಲವೊಂದು ಪ್ರಕರಣಗಳ ಅಧಿಕಾರಿಗಳ ಗಮನಕ್ಕೆ ಬಂದ್ರು ಸಹಿತ ಅವರು ಜಾಣ ಕುರುಡರಂತೆ ಕಣ್ಣು ಮುಚ್ಕೊಂಡು ಸುಮ್ಕೊಂಡಿರ್ತಾರ ಅವ್ರು.
ಹ್ಮ್ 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 ಎಷ್ಟು ವರ್ಷಗಳಿಂದ ನಡೀತಾ ಇರುವಂತದ್ದು ಶಿವಲಿಂಗ ಅವರೇ ಅಲ್ಲಿ ಈ ತರ?
ಇವು ನಡೀತಾ ಇದಾವ್ರಿ. ಈಗ ಬೇರೆ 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 ಬರ್ತಾರೆ, ಬೇರೆ ಬೇರೆ ಮಾಡ್ಕೊಂಡ್ ಮತ್ತೆ ಬೇರೆ ಒಂದ್ ಕಂಪನಿ ಚಾಲು ಆಗ್ತೈತಿ.
ಹ್ಮ್ ಹ್ಮ್
ಈ ರೀತಿ ಮರೆ ಮಾಡ್ಕೊಂತ ಹೋಗ್ತಾರೆ. ಒಂದ್ ಎರಡ್ ಮೂರ್ ವರ್ಷ ಆದ ತಕ್ಷಣ ಇದು ಬಳಕೆಗೆ ಬಂದ ತಕ್ಷಣ ಇದು ಕ್ಲೋಸ್ ಮಾಡಿದ್ರು ಅಂತ ಇಟ್ಕೊಳ್ರಿ, ಮತ್ತೊಂದ್ ಮಾಡ್ತಾರ ಒಂಥರ.
ಹ್ಮ್ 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 ಹ್ಮ್
ಹಿಂಗೆಲ್ಲವೂ ನಡ್ಯಾಕತ್ತಾವ. ಅದಕ್ಕೆ ಅಧಿಕಾರಿಗಳು ಮೊದಲು ಎಚ್ಚೆತ್ಕೊಳ್ಬೇಕು. ಯಾಕಂದ್ರೆ ಜನರ ಹಿತಕ್ಕಾಗಿ ಆ, ಏನ್ ಮಾಡ್ಬೇಕು ಅನ್ನುವಂತ ಕೆಲಸ ಮಾಡ್ಬೇಕು. ಯಾಕೆ ಈಗ ಇಂಥ ಫುಡ್ಗಳನ್ನ ನಾವು ಬಳಸಿದ್ವಿ ಅಂದ್ರ ಈ- ಇತ್ತೀಚೆಗೆ ಏನಾಗೈತೆ ಅಂದ್ರ ಮಕ್ಕಳೆಲ್ಲ ಬೇಕರಿ ಐಟಮ್ ಮೇಲೆ ಡಿಪೆಂಡ್ ಆಗ್ಯಾರ.
ಹ್ಮ್ ಹ್ಮ್ ಹೌದೌದು. ಹ್ಮ್ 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 ಎಸ್ ಎಸ್ ಹೇಳಿ ಶಿವಲಿಂಗ ಅವರೇ.
ಹಲೋ. ಹಲೋ, ಇತ್ತೀಚೆಗೆ ಹಲೋ
ಹೇಳಿ ಹೇಳಿ ಶಿವಲಿಂಗ ಅವರೇ, ನಾನು ನಿಮ್ಮ ಧ್ವನಿ ಕೇಳಿಸ್ತಿದೆ.
ಹಾ, ಇತ್ತೀಚೆಗೆ ನಮ್ಮ ಮಕ್ಕಳೆಲ್ಲಾನು ಬೇಕರಿ ಐಟಮ್ ಮೇಲೇನೆ ಡಿಪೆಂಡ್ ಆಗಿರೋ ಸಮಯದೊಳಗ ಯಾರ್ಯಾರು ಬಂದು ಈ ತರದ ಮಾರ್ಕೆಟ್ ಮಾಡ್ಕೊಂಡು ಹೋದ್ರು ಅಂತಂದ್ರ ನಾಳೆ ಮಕ್ಕಳ ಮೇಲೆ ದುಷ್ಪರಿಣಾಮ ಅಂತಂದ್ರೆ ಯಾರ್ ಜವಾಬ್ದಾರಿ?
ಹ್ಮ್ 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 ಅಲ್ಲ, ಈ ಅಧಿಕಾರಿಗಳೇ ಆಗ್ಬೇಕು. ಇಷ್ಟೊಂದು ಆಗ್ತಾ ಇದ್ರು ಕೂಡ ಫೇಕ್ ಆಗಿ ಒಂದು F S S L ಮಾರ್ಕ್ನು ಕೂಡ ಫೇಕ್ ಆಗಿ ಮಾಡ್ಕೋತಾರೆ, ಎಕ್ಸ್ಪೈರ್ ಡೇಟ್ ಇಲ್ಲದೆ ಮಾಡ್ತಾ ಇದಾರೆ ಅಂತ ಅವರೇ ಹೊಣೆ ಆಗ್ಬೇಕು.
ಹಾ,
ಏನ್ ಉತ್ತರವನ್ನ ಕೊಡ್ತಾರೆ ಶಿವಲಿಂಗ ಅವರ ಅಧಿಕಾರಿಗಳು ಈ ಬಗ್ಗೆ?
ಈಗ ಅಧಿಕಾರಿ ಅಧಿಕಾರಿಗಳು ಏನ್ ಅಲ್ಲ, ಅಧಿಕಾರಿಗಳು ಹಾರಿಕೆ ಉತ್ತರ ಕೊಡ್ತಾರೆ. ಅವ್ರಿಗೆ ಬಂದು ಏನ ನೋಡಂಗಿಲ್ಲ. ಯಾಕಂದ್ರೆ ಏನ್ ನೋಡ್ರಿ, ಯಾವ್ದೋ ಒಂದ್ ಲೈಸೆನ್ಸ್ ತರಬೇಕು, ಫುಡ್ ಪ್ರೊಡಕ್ಟ್ ಮಾಡ್ಬೇಕು ಅಂತಂದ್ರ
ಹ್ಮ್ ಹ್ಮ್ ಹ್ಮ್
ಏನೇನೋ ವ್ಯವಹಾರ ಮಾಡ್ಕೊಂಡ್ ತಂದು ಬಿಡ್ತಾರ, ಮಾಡ್ಕೊಂಡು ಹೊಂಟ್ ಬಿಡ್ತಾರ. ಹಂಗೆ ಹೇಳುವಾಗ ಒಂದ್ ಮಾಡ್ತಾರ, ಮಾಡುವಾಗ ಒಂದ್ ಮಾಡ್ತಾರ.
ಹ್ಮ್ ಹ್ಮ್ ಹ್ಮ್
ಈ ರೀತಿಯಾಗಿನೇ ನಡೆದ್ ಬಿಟ್ಟೈತಲ್ಲ. ಅದಕ್ಕೂ ಒಂದು ಕಾನೂನನ್ನು ಗಾಳಿಗೆ ತೂರಿ ಕೆಲಸ ಮಾಡೋ ಕೆಲಸಗಳೇ ನಡೆದಿರುವಾಗ ಈ ಏನು ಲೆಕ್ಕಕ್ಕೆ ಇಲ್ಲ ಆಗ್ಬಿಟ್ಟಾವ.
ಹ್ಮ್ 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 ಹ್ಮ್
ಅದಕ್ಕಾಗಿ ನಾವೇನಂತೀವಿ, ಅಧಿಕಾರಿಗಳ ಕ್ರಮ ವಹಿಸ್ಬೇಕು. ಆ ಅದ ಇದ್ರೊಳಗೆ ಏನ್ ಸಂಬಂಧಪಟ್ಟ ಅಧಿಕಾರಿಗಳು ಇರ್ತಾರೋ ಅವರು ಸರಿಯಾಗಿ ಕೆಲಸ ಮಾಡಿದ್ರೆ ಅಂದ್ರೆ ಈ ರೀತಿ ಆಗಂಗಿಲ್ಲ.
ಹ್ಮ್ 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 ಈ ರೀತಿಯಾಗಿ ಒಂದೇನಾ ಅಥವಾ ಬಹಳಷ್ಟು ಕಂಪ್ನಿಗಳು ಇದೆಯಾ ಅಲ್ಲಿ ಶಿವಲಿಂಗ ಅವರೇ?
ಹೌದಲ್ರಿ? ಅವಾಗ ಬೆಳಕಿಗೆ ಬರ್ತಿರ್ತಾವ ಮೇಡಮ್, ಅವಾಗ ಅವಾಗ ಬೆಳಕಿಗೆ ಬರ್ತಿರ್ತಾವ, ಕಾರ್ಯಾಚರಣೆಗಳು ನಡೆದಿರ್ತಾವ, ಮತ್ತೆ ಮುಚ್ಕೊಂಡು ಹೋಗ್ತಿರ್ತಾವ.
ಹ್ಮ್ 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 ಹ್ಮ್
ಅದಕ್ಕ ನಾವು ಸ್ವಲ್ಪ ಎಚ್ಚೆತ್ತುಕೊಂಡು ಇದ್ರ ಬಗ್ಗೆ ಒಂದ್ ತೀವ್ರಗತಿ ಹೋರಾಟಗಳನ್ನ ಮಾಡಿ ಮಾಡ್ಬೇಕು. ನಮ್ದು ಜವಾಬ್ದಾರಿ ಇದೆ ಅದರಲ್ಲಿ, ಹೌದಲ್ರಿ?
ಹ್ಮ್ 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 ಹ್ಮ್
ಅಧಿಕಾರಿಗಳ ಅಧಿಕಾರಿಗಳನ್ನ ಹೊಣೆ ಮಾಡಿ ಅದಕ್ಕೆ ತಕ್ಕ ಕ್ರಮ ಆಗ್ಬೇಕು.
ಹ್ಮ್
ಅವ್ರ ಮೇಲೆ ಆ, ಒಳ್ಳೆ ಕ್ರಮ ಹಾಕಿ ಸರ್ಕಾರನೂ ಸಹಿತ ಎಚ್ಚೆತ್ಕೊಂಡು ಕೆಲಸ ಮಾಡುವಂತ ಕೆಲಸ ಇವತ್ತು ಆಗ್ಬೇಕಂತ ಹೇಳಿ.
ಹ್ಮ್ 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 ಅಲ್ಲ ಶಿವಲಿಂಗ ಅವರೇ, ಇದನ್ನ ನಾವು ಪ್ರತಿಭಟನೆ ಮಾಡಿ ನಿಲ್ಸೋದಕ್ಕಿಂತ ಈ ರೀತಿಯಾಗಿ ಒಂದು ಎಕ್ಸ್ಪೈರ್ ಡೇಟ್ ಇಲ್ಲದೆ ಯಾವ್ದು ಪ್ರಾಡಕ್ಟ್ ಮಾರಾಟ ಆಗೋ ಹಾಗಿಲ್ಲ, ಆಹಾರ ಪದಾರ್ಥಗಳು ತರೋ ಹಾಗಿಲ್ಲ ಮಾರುಕಟ್ಟೆಗೆ. ಇಷ್ಟ ಆಗ್ತಾ ಇದ್ರು ಕೂಡ ಅಧಿಕಾರಿಗಳು ಏನು ಅಂದ್ರೆ ಪರಿಶೀಲನೆ ಮಾಡ್ದೇನೆ ಬಿಟ್ಬಿಟ್ರ ಕಂಪ್ನಿನ ಮಾರುಕಟ್ಟೆಗೆ?
ಹೌದ್ರಿ, ಮತ್ ಹಂಗ ಹೆಂಗ್ ಬಂತ ಹೇಳ್ರಿ ಮಾರ್ಕೆಟ್ಗೆ? ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ಲಾರ್ದಕ್ಕನ ಈ ರೀತಿ ಆಗತ್ತೆ.
ಹ್ಮ್ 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 ಹ್ಮ್
ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ಬೇಕು ಏನಿಲ್ಲ ಸರಿಯಾಗಿ ಕಾರ್ಯನಿರ್ವಹಿಸಿ ಕ್ರಮ ವಹಿಸಿ ಮಾಡಿದ್ರೆ ಈ ರೀತಿ ಆಗಂಗಿಲ್ಲ.
ಹ್ಮ್ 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 ಹ್ಮ್
ಹಾ, ಇವತ್ತಿನ ಪೈಪೋಟಿ ಮಾರ್ಕೆಟ್ ಒಳಗೆ ಸಮಯದ ಅಭಾವದಿಂದ ಯಾರ್ಯಾರು ಏನೇನೋ ಪ್ರಾಡಕ್ಟ್ ಕಣ್ಣು ಮುಚ್ಚಿ ತಗೊಂಡು ಹೋಗೋ ಆ, ದುಷ್ಪರಿಣಾಮಗಳು ನಡೀತಾವ, ಅಚಾತುರ್ಯಗಳು ನಡೀತಾವ.
ಹ್ಮ್ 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 ಹ್ಮ್
ಹಂಗಂತೇಳಿ ಈ ಕಂಪನಿಯವ್ರು ಅಂದ್ರೆ ಗೈರ್ ಫೈದ ತಗೊಳಕತ್ತಾರ.
ಹ್ಮ್ ಹ್ಮ್
ಜನ ಹೆಂಗಾದ್ರು ತಗೊಂತಾರ ಅಂತ ಹೇಳಿ ಮಾರಾಟ ಮಾಡಕತ್ತಾರ. ಇವತ್ ನೋಡ್ರಿ, ಬ್ರೆಡ್ ಪ್ರೊಡಕ್ಷನ್ ಆಗಿ ಪ್ಯಾಕಿಂಗ್ ಮಾಡಿದ್ರ ಅದು ಮುಂಚೆ ಹೆಂಗಿತ್ತು, ಇವತ್ತಿನ ಬ್ರೆಡ್ ನಾಳೆಗೆ ಮಾರಾಟಕ್ಕೆ ಇರ್ತಿತ್ತಿಲ್ಲ.
ಹ್ಮ್ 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 ಹೌದು. ಹ್ಮ್ ಹ್ಮ್
ಇರ್ತಿದ್ದಿಲ್ಲ ಹೌದಿಲ್ರಿ? ಯಾವಾಗ ಅದಕ್ಕೆ ಡೇಟಿಂಗ್ ಡೇಟು ಇದು ಎಲ್ಲ ಇತ್ತಂದ್ರೆ ಅದನ್ನ ನೋಡಿ, ಇಲ್ಲಪ್ಪ ನಿನ್ನೆ ಫ್ರೆಶ್ ಬ್ರೆಡ್ ಕೊಡು, ನಾವು ಬೇಡ ಅಂತ ಹೇಳ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಇವತ್ತು ಅದ್ರ ಮೇಲೆ ಡೇಟಾ ಇರ್ಲಿಲ್ಲ ಅಂತಂದ್ರ ಕಣ್ಣು ಮುಚ್ಚಿ ಒಯ್ಯೋದು ಒಂದೇ ಕೆಲಸ.
ಹ್ಮ್ ಹ್ಮ್ ಹ್ಮ್
ಅದು ಎರಡ್ ಮೂರ್ ದಿನ ಕೊಳಿ ಆಗಿರ್ತೈತಿ, ಆಮೇಲೆ ಅದ್ರ ಮೇಲೆ ಫಂಗಸ್ ಬಂದಿರ್ತೈತಿ.
ಹ್ಮ್ ಹ್ಮ್
ಹ್ಮ್ ಯಾರು ಅದನ್ನ ನೋಡೋರು, ಚೆಕ್ ಮಾಡೋರು?
ಹ್ಮ್ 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 ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಅಲ್ಲಿನ ಆರೋಗ್ಯ ಇಲಾಖೆ ಅಧಿಕಾರಿಗಳು ಸುಮ್ನೆ ಕಣ್ಮುಚ್ಚಿ ಕುಳಿತ್ಬಿಟ್ಟವ್ರ ಅಥವಾ ಒಂಥರ ಅನುಮಾನ ಸೃಷ್ಟಿ ಮಾಡ್ತಿಲ್ವಾ ಶಿವಲಿಂಗ ಅವ್ರ?
ಅದಕ್ಕೆ ಇರುವಂತದ್ರಲ್ಲಿ
ಇದನ್ನ ನೋಡ್ತಾ ಇದ್ರೆ ಏನಾದ್ರೂ ಅವ್ರು ಏನಾದ್ರು ಸೇರ್ಕೊಂಡ್ಬಿಟ್ಟವ್ರ ಅಂತ. ಸೇರ್ಕೊಂಡಿಲ್ಲ ಅಂತಂದ್ರೆ ಈ ರೀತಿಯಾಗಿ ಇಷ್ಟು ನೆಗ್ಲೆಕ್ಟ್ ಮಾಡ್ತಿದ್ರ? ಇಷ್ಟು ವರ್ಷ ಬೇಕಿತ್ತ ಕಂಪ್ನಿಯನ್ನ ಮುಚ್ಚಿಸೋದಿಕ್ಕೆ?
ಮೇಡಮ್ ಅವರ ಎಲ್ಲಾನು ಸೇರ್ಕೊಂಡೇ ಮಾಡೋದು.
ಹ್ಮ್ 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 ಹ್ಮ್
ಅವ್ರಷ್ಟೇ ಒಬ್ರೇ ಮಾಡಕ್ ಸಾಧ್ಯ ಇಲ್ಲ. ಈಗ ನಾನೊಬ್ನೇ ಏನು ಮಾಡಕ್ ಸಾಧ್ಯ ಇಲ್ಲ, ನನ್ ಜೊತೆ ಇನ್ನೊಂದು ಕೈ ಕುಡಿದಾಗನೇ ಚಪ್ಪಾಳೆ ಆಗೋದು.
ಹ್ಮ್ ಹ್ಮ್ ಹ್ಮ್
ಇದೆಲ್ಲಾನು ವ್ಯವಸ್ಥಿತ ಜಾಲಗಳಿರ್ತಾವ. ಇಂಥ ಕಂಪನಿಗಳನ್ನ ಹುಟ್ಟಾಕೋದು, ಅವ್ರ ಅಧಿಕಾರಿಗಳು ಅದನ್ನ ಮರೆಮಾಚ್ಕೊಂಡು ಅಡ್ಡಾಡೋದು, ಇವೆಲ್ಲವನ್ನೂ ನಡೀತಾನೆ ಇರ್ತಾವ.
ಹ್ಮ್ ಹ್ಮ್
ಎಲ್ಲಿವರೆಗೆ ನಡೀತಾವ ಅಂತಂದ್ರ ಅಧಿಕಾರಿಗಳು ಇದನ್ನ ಸರಿಯಾಗಿ ನಿಗಾ ವಹಿಸಿ ಕ್ರಮ ವಹಿಸದೇ ಇರೋ ಕಾರಣಕ್ಕೆ ಇವೆಲ್ಲ ನಡೆಯಕತ್ತಾವ.
ಹ್ಮ್ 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 ಎಸ್ ಎಸ್ ಶಿವಲಿಂಗ ಅವ್ರ, ಮುಂದಿನ ನಡೆ ಏನು ಹಾಗಾದ್ರೆ?
ಹೌದಲ್ಲ? ಅದಕ್ಕೆ ಜನ
ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದೀರಾ?
ಜ ಇಲ್ಲಿ ಜನಾನು ಎಚ್ಚೆತ್ಕೊಳ್ಬೇಕು. ತಮ್ಮಂತ ಮಾಧ್ಯಮದ ಮೂಲಕ ಬೆಳಕಿಗೆ ತಂದ ಮೇಲೆ ಅದನ್ನ ಆ ಅಧಿಕಾರಿಗಳ ಗಮನ ತಗೊಂಬಂದು, ಸರ್ಕಾರದ ಗಮನ ತಗೊಂಬಂದು ಆ ಮುಂದಂತ ಕಂಪನಿಗಳು ಯಾವಾಗಲೂ ತೆರ್ಕೊಳ್ಳಾರ್ದಂಗ.
ಹ್ಮ್ ಹ್ಮ್ Yes yes yes
ನಾವು ನೀವು ಕೂಡ ಎಲ್ಲ ಜನರನ್ನು ಜಾಗೃತಿ ಮಾಡ್ಬೇಕಾಗ್ತದೆ.
hmm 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 yes yes Shivalinga
ಅಧಿಕಾರಿಗಳನ್ನ ಜಾಗೃತಿ ಮಾಡೋ ಕೆಲಸ ನಾವು ನೀವು ಮಾಡೋಣ ಅಂತ ಹೇಳಿ ವಿನಂತಿ ಮಾಡ್ಕೋತೇನೆ ನಾನು.
hmm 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 S Shivalinga ಅವರೇ, ಧನ್ಯವಾದಗಳು ಇಷ್ಟೊತ್ತು ನನ್ನೊಟ್ಟಿಗೆ ಮಾತನಾಡಿದ್ದಕ್ಕೆ. ಎಸ್, ಏನೋ ಈ ರೀತಿಯಾಗಿ ತಿನ್ನೋ ಬ್ರೆಡ್ ಮೇಲೆ ಎಕ್ಸ್ಪೈರ್ ಡೇಟ್ ಇಲ್ಲ, ಆದ್ರೂ ಕೂಡ ರಾಜಾರೋಷವಾಗಿ ಮಾರಾಟವನ್ನ ಮಾಡ್ತಾ ಇದಾರೆ. ಅಲ್ಲಿನ ಸ್ಥಳೀಯರು ಶಿವಲಿಂಗ ಅವರು ಕೂಡ ಮಾತನಾಡ್ತಾ ಇದ್ರು, ಇಷ್ಟೆಲ್ಲ ಆಗ್ತಾ ಇದೆ, ಇದೇನು ಇವತ್ತು ಇವತ್ತಿನ ನಿನ್ನೆದು ಒಂದು ಅಲ್ಲ. ಯಾಕಂತ ಹೇಳಿದ್ರೆ ಬಹಳಷ್ಟು ವರ್ಷಗಳಿಂದ ಈ ರೀತಿಯಾಗಿ ಆಗ್ತಾ ಇದೆ. ಈ ಕಂಪ್ನಿ ಮುಚ್ಚೋದ್ರೆ ಇನ್ನೊಂದು ಕಂಪ್ನಿ ಬರುತ್ತೆ, ಇನ್ನೊಂದು ಕಂಪ್ನಿ ಮುಚ್ಚೋದ್ರೆ ಮತ್ತೊಂದು ಕಂಪ್ನಿ ಬರುತ್ತೆ. ಇಷ್ಟೆಲ್ಲ ಆಗ್ತಾ ಇದ್ರು ಕೂಡ ಅಲ್ಲಿನ ಆರೋಗ್ಯ ಇಲಾಖೆ ಅಧಿಕಾರಿಗಳೇನಿದ್ದಾರೆ ಅವರು ಮಾತ್ರ ಜಾಣ ಕುರುಡುತನವನ್ನ ತೋರಿಸ್ತಾ ಇದ್ದಾರೆ. ಇತ್ತ ಜನರು ಅವರು ಕೆಲವೊಂದು ಕಡೆ ಹಳ್ಳಿಯಲ್ಲಿ ಇರ್ತಾರೆ, ಪಾಪ ಅವ್ರಿಗೆ ಏನೋ ಗೊತ್ತಾಗಲ್ಲ, ಅವನು ಒಂದ್ಸಲ ಆ ಎಕ್ಸ್ಪೈರ್ ಡೇಟ್ ಯಾವ್ದು, ಮ್ಯಾನುಫ್ಯಾಕ್ಚರ್ ಡೇಟ್ ಯಾವ್ದು ಅಂತ ತಗೊಂಡ್ ತಿಂತಾರೆ. ಹಾಗೇನಾಗುತ್ತೆ, ವಾಂತಿ ಭೇದಿ ಕಾಣಿಸ್ಕೊಳ್ಳುತ್ತೆ. ಇದೇ ರೀತಿಯಾಗಿ ಇಲ್ಲಿ ಪರಿಸ್ಥಿತಿ ಉಂಟಾಗಿರುವಂತದ್ದು ಯಾರ ಜವಾಬ್ದಾರಿ ಇದಾಗಿರುತ್ತೆ? ಫೇಕ್ ಆಗಿ ಒಂದು ಸೀಲನ್ನ ಹೇಗೆ ಅವರು ಹಾಕ್ಬಿಟ್ಟು ರಾಜಾರೋಷವಾಗಿ ಮಾರುಕಟ್ಟೆಗೆ ತರ್ತಾರೆ ಎ ಪಿ ಎಂ ಸಿ ಅವರು? ಆ ಮಹಾಲಿಂಗಾಪುರದ ಎ ಪಿ ಎಂ ಸಿ ಮಾರುಕಟ್ಟೆಯಲ್ಲಿ ಈ ರೀತಿಯಾಗಿ ರಸ್ಕ್ ಆಗಿರ್ಬೋದು, ಮಿಲ್ಕ್ ರಸ್ಕ್ ಅಂತೆ, ಬಿಗ್ ಬೆನ್ ಅಂತ ಏನೇನ್ ಹೆಸರು ಇಟ್ಕೊಂಡಿದ್ದಾರೆ. ನಿಮ್ ಕಂಪ್ನಿ ಹೆಸರು ಓಕೆ ರೀ, ಆದ್ರೆ ಯಾಕೆ ನೀವು ಎಕ್ಸ್ಪೈರ್ ಡೇಟ್ ಕೊಡ್ತಾ ಇಲ್ಲ ಅನ್ನೋದು ನಮ್ಮ ಪ್ರಶ್ನೆ ಆಗಿದೆ. ನಮ್ಮ ಸಂಬಂಧಪಟ್ಟ ಆರೋಗ್ಯ ಇಲಾಖೆ ಅಧಿಕಾರಿಗಳು ಎಚ್ಚೆತ್ಕೊಂಡು ಕ್ರಮವನ್ನ ಕೈಗೊಂಡಿದ್ರೆ ಈ ರೀತಿಯಾಗಿ ಒಂದು ಕಂಪನಿ ನನಗಿಷ್ಟ ಬಂದಂಗೆ ಮ್ಯಾನುಫ್ಯಾಕ್ಚರ್ ಡೇಟ್ ಇಲ್ಲದೆ, ಎಕ್ಸ್ಪೈರ್ ಡೇಟ್ ಇಲ್ಲದೆ ಮಾರಾಟವನ್ನ ಮಾಡ್ತಾ ಇರ್ಲಿಲ್ಲ. ಯಾರನ್ನ ದೂರುವಂತದ್ದು ಇಲ್ಲಿ? ಅವರು ಕೂಡ ದುಡ್ಡಿನ ಆಸೆಗೆ ಮಾಡ್ತಾ ಇದ್ದಾರೆ. ಇತ್ತ ಬೇಕರಿ ಅವರು ಕಡಿಮೆ ದುಡ್ಡಿಗೆ ಸಿಗುತ್ತಲ್ಲ ಅಂತ ತಗೋತಾರೆ, ಇತ್ತ ನಮ್ ಜನ ಓದ್ದೆ ಅದನ್ನ ತಿಂತಾರೆ. ತಿಂದ ನಂತರ ಹಿಂಗಾಗುತ್ತೆ. ಎಷ್ಟೋ ಜನಕ್ಕೆ ಪಾಪ ಓದ್ ಬರೋದಿಲ್ಲ, ಅವ್ರು ಎಲ್ಲಿ ಹೋಗ್ಬೇಕಾಗಾದ್ರೆ ಅವ್ರಿಗೆ ಗೊತ್ತಿರತ್ತ ಯಾವ ರೀತಿಯಾಗಿರುತ್ತೆ ಅದು ಅಂತ. ಎಷ್ಟಿಷ್ಟ ಆಗ್ತಾ ಇದ್ರು ಕೂಡ ಈ ಜಾಣ ಕುರುಡುತನವನ್ನ ಬಿಟ್ಟು ಈಗ್ಲಾದ್ರೂ ಕೂಡ ಸಂಬಂಧಪಟ್ಟ ಆರೋಗ್ಯ ಇಲಾಖೆ ಅಧಿಕಾರಿಗಳು ಅಲ್ಲಿ ಹೋಗಿ ಏನಾಗ್ತಾ ಇದೆ, ಯಾಕೆ ಈ ರೀತಿ ಆಗ್ತಿದೆ, ಇಷ್ಟು ದಿನ ಮುಗೀತು ನಿಮ್ಮ ಆಟಗಳು, ಈಗ್ಲಾದ್ರೂ ಕೂಡ ಅದಕ್ಕೆ ಒಂದು ತಾರ್ಕಿಕವಾದ ಅಂತ್ಯವನ್ನ ಕೊಡಿ ಅನ್ನೋದು ನಮ್ಮ ಮಾತು ಕೂಡ ಆಗಿರುತ್ತೆ. ಅಲ್ಲಿನ ಸಾರ್ವಜನಿಕರ ಒತ್ತಾಯ ಕೂಡ ಆಗಿದೆ. ಕಾದ್ ನೋಡೋಣ, ಇನ್ಮೇಲಾದ್ರೂ ಕೂಡ ಕ್ರಮವನ್ನ ಕೈಗೊಳ್ತಾರ, ಈ ಎ ಪಿ ಎಂ ಸಿ ಮಾರುಕಟ್ಟೆಯಲ್ಲಿ ತಯಾರಾಗ್ತಿರುವಂತ ಬ್ರೆಡ್ಗೆ ಬ್ರೇಕ್ ಹಾಕ್ತಾರ ಅಂತ.
ಎಸ್ ಸರ್, ಇಲ್ಲಿ ಏನು ಮಹಾಲಿಂಗಾಪುರದಲ್ಲಿ ಎಪಿಎಂಸಿ ಮಾರುಕಟ್ಟೆಯಲ್ಲಿ ಎಕ್ಸ್ಪೈರ್ ಡೇಟ್ ಇಲ್ಲದೆ ಬ್ರೆಡ್ ತಯಾರಾಗ್ತಾ ಇದೆ, ಇದು ನಿಮ್ ಗಮನಕ್ಕೆ ಬಂದಿದ್ಯಾ?
ಬಂದಿದೆ ಮೇಡಮ್, ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀವಿ.
ಹ್ಮ್ ಹ್ಮ್
ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀವಿ, ಅದು ಇಂಪ್ರೂವ್ಮೆಂಟ್ ನೋಟಿಸ್ ಕೊಟ್ಟಿದ್ವಿ.
ಹ್ಮ್ ಹ್ಮ್
ನೆಕ್ಸ್ಟ್ ನಾನು ಬೆಂಗಳೂರಿಗೆ ಬಂದಿದ್ದೀನಿ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಕೊಟ್ಟು ಅವ್ರಿಗೆ ಇದನ್ನ ಆಗೈತೆ, ನೋಟಿಸ್ ಕೊಟ್ಟು ಇದು ಮತ್ತೆ ಅದಕ್ಕೆ ನೆಕ್ಸ್ಟ್ ಫಾಲೋ ಅಪ್ ಮತ್ತೆ ಎರಡನೇ ನೋಟಿಸ್ ಕೊಡ್ಬೇಕು ಮೇಡಮ್ ಅವ್ರಿಗೆ ಈಗ.
ಅಲ್ಲ ಸರ್, ಅವರು F S S I mark ಕೂಡ ಫೇಕ್ ಆಗಿ ಹಾಕೊಂಡ್ ಮಾಡ್ತಾ ಇದಾರೆ. ಮತ್ತೆ ಅಲ್ಲಿ ಸಾರ್ವಜನಿಕರು ಎರಡ್ ಮೂರು ವರ್ಷದಿಂದ ಇದೇ ತರ ಮಾಡ್ತಾ ಇದಾರೆ ಅಂದ್ರು ಕೂಡ ಯಾಕೆ ಸರ್ ಇಷ್ಟು ವರ್ಷದಿಂದ ನೀವು ಕ್ರಮವನ್ನ ಕೈಗೊಂಡಿಲ್ಲ? ಅದ್ ಹೆಂಗೆ ಮಾರುಕಟ್ಟೆಗೆ ತಗೊಬರಕ್ಕೆ ಬಿಟ್ಟಿದ್ದೀರಾ ಎಕ್ಸ್ಪೈರ್ ಡೇಟ್ ಇಲ್ಲದೆ?
ಇಲ್ಲ ಇಲ್ಲ ಮೇಡಮ್, ನಮ್ಮ ನಮಗೆ ನೋಟಿಸ್ ಬಂದ ಬಳಿಕ ನಾನು ಫಾಲೋ ಅಪ್ ಮಾಡೀನಿ ಮೇಡಮ್.
ಹ್ಮ್ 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 ಈಗ ಅದನ್ನ ಏನ್ ಮಾಡ್ತೀರಾ ಸರ್?
ಮಾಡಿದೀನಿ
ಯಾವ ಕ್ರಮವನ್ನ ಕೈಗೊಳ್ತೀರಾ?
ಈಗ ಎ ಡಿ ಸಿ ಕೋರ್ಟ್ ಅಂತ ಇರುತ್ತೆ ಮೇಡಮ್ ನಮ್ಮಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಮಿಸ್ ಬ್ರ್ಯಾಂಡ್ ಅಂತ ಬರುತ್ತೆ ಮೇಡಮ್ ಅದು.
ಹ್ಮ್
ಅಲ್ಲಿ ಎ ಡಿ ಸಿ ಕೋರ್ಟ್ಗೆ ಹಾಕಿ ಅವ್ರಿಗೆ ಅವ್ರಿಗೆ ನೋಟಿಸ್ ತಂದು ಅವ್ರ ಅವ್ರ ಇದರಲ್ಲೇ ಕೇಸ್ ಮಾಡಿ ಅವ್ರಿಗೆ ಎ ಡಿ ಸಿ ಸಾಹೇಬ್ರು, ಎ ಡಿ ಸಿ ಅವ್ರ ಕೋರ್ಟ್ನಲ್ಲಿ ನ್ಯಾಯ ನಿರ್ಣಯ ಅಧಿಕಾರಿಗಳು ಅವರೇ.
ಹ್ಮ್ ಹ್ಮ್
ಒಂದು ಆ- ಆ ಪ್ರಾಡಕ್ಟ್ ಅಲ್ಲಿ ಏನಾದರೂ ಅನ್ಸೇಫ್ ಅಂದ್ರೆ ತಿನ್ನಲಿಕ್ಕೆ ಯೋಗ್ಯವಿಲ್ಲ ಅಂತ ಏನಾದ್ರು ಬಂದ್ರೆ ಆ, ಅವರಿಗೆ ಮತ್ತೆ ಸೆಕೆಂಡ್ ಸ್ಯಾಂಪಲ್ ಚಾಲೆಂಜ್ ಮಾಡಕ್ ನಮ್ಗೆ ಅವಕಾಶ ಅದ ಸರ್ ಮೇಡಮ್ ಅವ್ರಿಗೆ.
ಹ್ಮ್ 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 ಅಲ್ಲಿ ಸರ್ ಒಂದ್ ನಾಲ್ಕೈದು ಜನ ಇದನ್ನ ತಿಂದು ವಾಂತಿ ಭೇದಿಗೂ ಕೂಡ ಈಡಾಗಿದ್ದಾರೆ. ಅಂದ್ರೆ ಎಕ್ಸ್ಪೈರ್ ಡೇಟ್ ಇಲ್ಲೇ ಮಾರುಕಟ್ಟೆಗೆ ತರ್ತಾರೆ ರಾಜಾರೋಷವಾಗಿ ಅಂತ ಹೇಳಿದ್ರೆ ಇದು ನಿಮ್ ಗಮನಕ್ಕೆ ಕೂಡ ಬಂದಿದೆ.
ಹ್ಮ್ ಅಲ್ಲಲ್ಲ ಮೇಡಮ್, ಹೆಂಗ ಬಂದಿದೆ ಬಂದಿದೆ ಮೇಡಮ್, ಇಲ್ಲ ಅಂತ ಅನ್ನಂಗಿಲ್ಲ, ಬಂದಿದೆ, ನೋಟಿಸ್ ಕೊಟ್ಟಿದ್ದೀವಿ.
ಹ್ಮ್ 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 ಹ್ಮ್
ಅದು seven days best before seven days ಅದು ಮಿಷನ್ ತರಿಸ್ತಾ ಇದೀನಿ ರೀ, ಹೆಂಗ್ ಹಿಂಗ ಅಂತಂದವ.
ಹ್ಮ್ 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 ಅಲ್ಲ ಸರ್, ಎಷ್ಟು ವರ್ಷದಿಂದ ಸರ್ ಮಿಷನ್ ತಂದಿಲ್ಲ ಅನ್ಬಿಟ್ಟು ಹಂಗ್ ಬಿಟ್ಬಿಟ್ಟು ಅದು ಬೂಸ್ಟ್ ಹಿಡಿದಿದೆ, ಕೆಟ್ಟೋಗಿರೋ ಬ್ರೆಡ್ ಕೂಡ ಅಲ್ಲಿ ಏನು ಸಿಕ್ಕಿರೋ ಅಂತದ್ದು.
ಮಿಷನ್ ಇನ್ನ ತಂದಿಲ್ಲ ಮೇಡಮ್ ಅವನು. ಈಗ ಮೇಡಮ್ ನಾನು ಬೆಂಗಳೂರು ಬಂದಿನಿ ರೀ, ಶುಕ್ರವಾರ ದಿವಸ ನಾ ಫಾಲೋ ಅಪ್ ಮಾಡ್ತೀನಿ ತಗೋರಿ ಮೇಡಮ್ ಅವ್ರು.
ಸರಿ ಮಾಡಿಸ್ಕೊಡ್ತೀರಾ ಸರ್ ಹಾಗಾದ್ರೆ ಇದನ್ನ?
ಹಾಂ, ಮಾಡಿಸ್ಕೊಡ್ತೀನಿ ಮೇಡಮ್, ಮಾಡಿಸ್ಕೊಡ್ತೀನಿ.
ಎಸ್ ಎಸ್ ಸರ್, ಧನ್ಯವಾದಗಳು ಇಷ್ಟೊತ್ತು ಮಾತನಾಡಿದ್ದಕ್ಕೆ. ಎಸ್, ಏನು ಅಲ್ಲಿನ ಆಹಾರ ಸುರಕ್ಷತಾ ಅಧಿಕಾರಿಯಾದಂತ ಸುರೇಶ್ ಹೊಸ್ಮುನಿ ಅವರು ನನ್ನೊಟ್ಟಿಗೆ ಈಗ ಮಾತನಾಡಿದ್ರು. ಏನ್ ಹೇಳ್ತಾ ಇದಾರೆ ಅಂತ ಹೇಳಿದ್ರೆ, ಮಾಡಿಸ್ಕೊಡ್ತೀನಿ ಮೇಡಮ್, ಮಾಡಿಸ್ಕೊಡ್ತೀನಿ ಮೇಡಮ್ ಅಂತ ಹೇಳ್ತಾರೆ. ಅವ್ರು ಗೊತ್ತು, ಗಮನಕ್ಕೆ ಬಂದಿದೆ, ಬರ್ದೇ ಏನಿಲ್ಲ. ನಾನು ಆಗ್ಲೇ ಹೇಳಿದ್ನಲ್ಲ ಜಾಣ ಕುರುಡುತನ ಅಂತ. ಗಮನಕ್ಕೆ ಬಂದಿದೆ, ನೋಟಿಸ್ ಕೂಡ ಕೊಟ್ಟಿದ್ದೀನಿ, ಅದನ್ನ ನೆಕ್ಸ್ಟ್ ಆ ಕೋರ್ಟ್ಗೆ ಹಾಕ್ತೀನಿ, ಈ ಕೋರ್ಟ್ಗೆ ಹಾಕ್ತೀನಿ, ಅದನ್ನ ಸರಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅಲ್ಲ, ಸರಿ ಮಾಡ್ಸೋದಾಗಿದ್ರೆ ಇಷ್ಟು ವರ್ಷ ಬೇಕಾಗಿರ್ಲಿಲ್ಲ, ಅಥವಾ ಯಾವುದೇ ಒಂದು ಎಕ್ಸ್ಪೈರ್ ಡೇಟ್ ಇಲ್ಲದೆ ರಾಜಾರೋಷವಾಗಿ ಮಾರಾಟ ಮಾಡೋದಕ್ಕೆ ಎ ಪಿ ಎಂ ಸಿ ಕಂಪನಿಗೂ ಕೂಡ ಆಗ್ತಿರ್ಲಿಲ್ಲ. ನೋಡೋಣ, ಈಗ ಹೇಳಿದಾರಲ್ವಾ, ಇದ್ರ ಬಗ್ಗೆ ಕ್ರಮವನ್ನ ಕೈಗೊಳ್ತೀನಿ, ಅದಕ್ಕೆ ನೋಟಿಸ್ ಕೂಡ ಜಾರಿ ಮಾಡಾಗಿದೆ ಅಂತಾನೂ ಕೂಡ ಹೇಳಿದ್ದಾರೆ. ಅಲ್ಲಿನ ಸಾರ್ವಜನಿಕರು ಏನು ಕ್ರಮವನ್ನ ಕೈಗೊಂಡಿಲ್ಲ ಅಂತ ಹೇಳ್ತಾರೆ. ಕೈಗೊಳ್ಬೇಕು ಅಂತ ಅಂದ್ರೆ ಇಷ್ಟು ವರ್ಷ ಬೇಕಿರ್ಲಿಲ್ಲ. ಸ್ಟಾರ್ಟಿಂಗೇ ಹೋಗ್ಬಿಟ್ಟು ಚೆಕ್ ಮಾಡಿ ಅಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ನೋಡ್ಬಿಟ್ಟು ಮಾಡಿಸ್ಬಿಟ್ಟಿದ್ರೆ ಇದೆಲ್ಲ ಸಮಸ್ಯೆ ಉಂಟಾಗ್ತಿರ್ಲಿಲ್ಲ. ಈಗ ಒಂದ್ ರೀತಿಯಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. ನೋಡೋಣ, ಕಾದು ನೋಡ್ಬೇಕಿದೆ. ನಿಜಕ್ಕೂ ಸರಿಪಡಿಸ್ತಾರ ಈ ಬಗ್ಗೆ? ಏನಾದ್ರೂ ನೋಟಿಸ್ ಅನ್ನ ಈಗ ಏನ್ ಕೊಟ್ಟಿದ್ದಾರೆ ಮುಚ್ಚಿಸ್ತಾರ ಅಂತ. ಇದಕ್ಕೆ ನೋಟಿಸ್ ಅನ್ನೋದಕ್ಕಿಂತ ಅಲ್ಲ, ಎರಡ್ ದಿನ ಮೂರ್ ದಿನ ಒಂದ್ ತಿಂಗಳು ಎರಡ್ ತಿಂಗಳಾಗಿದ್ರೆ ಏನೋ ಕೇಳೋಣ. ವರ್ಷಾನ್ಗಟ್ಲೆಯಿಂದ ಮಾಡ್ತಾ ಇದ್ದಾರೆ, ನೋಡಿದ್ರೆ ಮಿಷನ್ ಇಲ್ಲ ಅಂತ ಹೇಳಿದ್ರು ಅಂತ ಹೇಳ್ತಾರೆ. ಯಾವ ಅರ್ಥ ಇದು?
ತೆಗೆದು ಮುಚ್ಚಿಸ್ಬಿಡ್ಬೇಕಲ್ವಾ ಮಿಷನ್ ತರೋವರೆಗೂ, ಆಮೇಲೆ ಮಿಷನ್ ತಂದ್ಮೇಲೆ ನೀವು ಮಾಡಿ ಅಂತ. ಗೊತ್ತಾಗ್ತಾ ಇಲ್ಲ ಇಲ್ಲಿ ಯಾರ್ದು ನಿರ್ಲಕ್ಷ್ಯ, ಯಾಕಿಷ್ಟು ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದಾರೆ. ಎಸ್, ಕಾದ್ ನೋಡೋಣ. ಈಗ ಮಾತನಾಡಿದ್ದಾರೆ ಅಲ್ಲಿನ ಆಹಾರ ಸುರಕ್ಷತಾ ಅಧಿಕಾರಿ ಸುರೇಶ್ ಹೊಸ್ಮಾನಿ ಅವರು, ಮಾಡಿಸ್ಕೊಡ್ತೀನಿ ಅನ್ನೋ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಈಗಾದ್ರೂ ಕ್ರಮವನ್ನ ಕೈಗೊಂಡು ಆ ಕಂಪನಿಯನ್ನ ಮುಚ್ಚಿಸ್ತಾರಾ ಅಥವಾ ಯಾವ ರೀತಿಯಾಗಿ ಕ್ರಮವನ್ನ ಕೈಗೊಳ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ಮಹಾಲಿಂಗಪುರದಲ್ಲಿ ಎ ಪಿ ಎಮ್ ಸಿಯಲ್ಲಿ ಒಂದು ಬ್ರೆಡ್ ಅಂತ ರೆಡಿ ಮಾಡ್ತಾ ಇದ್ದಾರೆ. ಆದರೆ ಅದಕ್ಕೆ ಯಾವುದೇ ಮ್ಯಾನುಫ್ಯಾಕ್ಚರ್ ಡೇಟು ಇಲ್ಲ, ಎಕ್ಸ್ಪೈರಿ ಡೇಟು ಇಲ್ಲ. ಇದನ್ನು ಮಕ್ಕಳು ಸೇವಿಸೋದ್ರಿಂದ ಭಾಳ ಹಾನಿ ಆಗುತ್ತೆ. ಇದರಿಂದ ಡೊಂಗಿ ಜ್ವರ ಆಗಲಿ, ಚಿಕನ್ ಗುನ್ಯಾ ಆಗಲಿ, ಮುಂದೆ ಸರ್ಕಾರ ದವಾಖಾನೆಗೆ ಇಲ್ಲಿ ಹೋಗ್ತಿರ್ತಾರೆ ಅಂದರೆ ಸಣ್ಣ ಮಕ್ಳು ಇರ್ತಿರ್ತಾವೆ, ಅವ್ರಿಗೆ ಏನು ಒಯ್ಬೇಕಂದ್ರೆ ಅದನ್ನ ಹೋದ ಅದನ್ನೇ ತಿನ್ನಿಸ್ತಾರೆ. ಅದರಿಂದ ಮಕ್ಳಿಗೆ ಭಾಳ ತ್ರಾಸಾಗುತ್ತೆ. ಈಗ ಅಧಿಕಾರಿ ಗಮನಕ್ಕೆ ಐತೋ ಇಲ್ಲೋ ಗೊತ್ತಿಲ್ಲ ನಮಗೆ. ಆದರೂ ನಮ್ಗೇನ ಒಂದು ವಿನಂತಿ ಏನು ಮಾಡ್ಕೊಳ್ತೀವಿ ಅಂದ್ರೆ ಸ್ವಲ್ಪ ಇವ್ರ ಮ್ಯಾಗ ಕ್ರಮ ತೊಗೋಬೇಕಂತೇಳಿ ನಾನು ಒಂದು ವಿನಂತಿ. ಮಹಾಲಿಂಗಪುರದಲ್ಲಿ ಎ ಪಿ ಎಮ್ ಸಿಯಲ್ಲಿ ಒಂದು ಬ್ರೆಡ್ ಅಂತ ರೆಡಿ ಮಾಡ್ತಾ ಇದ್ದಾರೆ. ಆದರೆ ಅದಕ್ಕೆ ಯಾವುದೇ ಮ್ಯಾನುಫ್ಯಾಕ್ಚರ್ ಡೇಟು ಇಲ್ಲ, ಎಕ್ಸ್ಪೈರಿ ಡೇಟು ಇಲ್ಲ. ಇದನ್ನು ಮಕ್ಕಳು ಸೇವಿಸೋದ್ರಿಂದ ಭಾಳ ಹಾನಿ ಆಗುತ್ತೆ. ಇದರಿಂದ ಡೊಂಗಿ ಜ್ವರ ಆಗಲಿ, ಚಿಕನ್ ಗುನ್ಯಾ ಆಗಲಿ, ಮುಂದೆ ಸರ್ಕಾರ ದವಾಖಾನೆಗೆ ಇಲ್ಲಿ ಹೋಗ್ತಿರ್ತಾರೆ ಅಂದರೆ ಸಣ್ಣ ಮಕ್ಳು ಇರ್ತಿರ್ತಾವೆ, ಅವ್ರಿಗೆ ಏನು ಒಯ್ಬೇಕಂದ್ರೆ ಅದನ್ನ ಹೋದ ಅದನ್ನೇ ತಿನ್ನಿಸ್ತಾರೆ. ಅದರಿಂದ ಮಕ್ಳಿಗೆ ಭಾಳ ತ್ರಾಸಾಗುತ್ತೆ. ಈಗ ಅಧಿಕಾರಿ ಗಮನಕ್ಕೆ ಐತೋ ಇಲ್ಲೋ ಗೊತ್ತಿಲ್ಲ ನಮಗೆ. ಆದರೂ ನಮ್ಗೇನ ಒಂದು ವಿನಂತಿ ಏನು ಮಾಡ್ಕೊಳ್ತೀವಿ ಅಂದ್ರೆ ಸ್ವಲ್ಪ ಇವ್ರ ಮ್ಯಾಗ ಕ್ರಮ ತೊಗೋಬೇಕಂತೇಳಿ ನಾನು ಒಂದು ವಿನಂತಿ. ಮಹಾಲಿಂಗಪುರದಲ್ಲಿ ಎ ಪಿ ಎಮ್ ಸಿಯಲ್ಲಿ.